ಯಾ ದೇವಿ ಸರ್ವಭೂತೇಷು ಮಾ ಲಕ್ಷ್ಮೀ ಮಾತಾ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಓಂ ಶ್ರೀಂ ಶ್ರೀಯೈ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಭಾಳ ಮುಖ್ಯ ವಿಚಾರಗಳಲ್ಲಿ ಇವತ್ತಿನ ದಿನ ನೋಡಿ, ದೀಪಾವಳಿಯ ಪ್ರಾರಂಭ. ದೀಪಾವಳಿಯ ಪ್ರಾರಂಭ ಅಂದಾಗ ನಮಗೆ ಬರ್ತಕ್ಕಂಥದ್ದೇ ಮೊದಲು ಧನತ್ರಯೋದಶಿ. ಧನತ್ರಯೋದಶಿ ಭಾಳ ಮುಖ್ಯ ವಿಚಾರಗಳಲ್ಲಿ ಲಕ್ಷ್ಮೀ ಕುಬೇರ ಉದಯ ಆಗಿರ್ತಕ್ಕಂಥದ್ದು, ಜೊತೆಗೆ ಧನ್ವಂತರಿ ಉದಯ ಆಗಿರ್ತಕ್ಕಂಥದ್ದು. ಇದು ನಾವು ತಿಳ್ಕೋಬೇಕು. ಮೊದಲನೇ ದಿನ ಕುಬೇರ ಪೂಜೆ, ಕುಬೇರ ನಂತರ ಲಕ್ಷ್ಮಿ ಹಾಗೆ ಧನ್ವಂತರಿ ಪೂಜೆಯನ್ನು ಮಾಡ್ತಕ್ಕಂಥದ್ದು ವಿಶೇಷತೆ ನೋಡಿ. ಅದಕ್ಕೋಸ್ಕರ ಈ ದಿನವನ್ನು ನಾವು ಆಚರಣೆ ಮಾಡ್ತಕ್ಕಂಥದ್ದು ಭಾಳ ವಿಶೇಷವಾಗಿ ಕೂಡಿರ್ತಕ್ಕಂಥದ್ದು. ಮೊದಲನೇ ದಿನದ ಲಕ್ಷ್ಮಿಯ ಪ್ರಾರ್ಥನೆಗೆ ಒಂದು ವಿಶೇಷತೆ ಕೊಡ್ತಕ್ಕಂಥದ್ದಿದೆ ಈ ದಿನ ನೋಡಿ. ಅದಕ್ಕೋಸ್ಕರ ಧನತ್ರಯೋದಶಿ, ಧನ್ತೆರಾಸ್ ಅಂತ ಕೂಡ ಕರೆದು 13ನೇ ದಿನ ನೋಡಿ. ಪೌರ್ಣಮಿಯಿಂದ ಲೆಕ್ಕವನ್ನು ಹಾಕಿದ್ರೆ ಇಲ್ಲಿವರೆಗೂ 13 ದಿನ, 13ನೇ ದಿನ. ಆದರೆ ತುಂಬ ಕತ್ತಲಿರ್ತಕ್ಕಂಥ ದಿನ ಆಗುತ್ತದೆ. ಕೃಷ್ಣ ಪಕ್ಷ ಬೇರೆ, ಚಂದ್ರನ ಬೆಳಕು ಕಡಿಮೆ ಇರತಕ್ಕಂಥ ದಿನ. ಹಾಗಾಗಿ ಈ 3 ದಿನಗಳು ವಿಶೇಷತೆಯನ್ನು ಕೊಡುತ್ತೆ. ಇಲ್ಲಿಂದ ಹಬ್ಬ 5 ದಿನಗಳನ್ನು ಕೊಡೋ ಬಾಲಿಪಾಡ್ಯಮಿ, ಬಾಯಿದೂಜ್ವರೆಗೂ ಕೂಡ 5 ದಿನ ಆಚರಣೆ ಕೆಲವರು ಮಾಡ್ತಾರೆ. ಅದರಲ್ಲಿ ಕೂಡ 3 ದಿನಗಳು ಭಾಳ ವಿಶೇಷತೆಯನ್ನು ಕೊಡುತ್ತೆ. ಈ ದಿನ ಲಕ್ಷ್ಮೀ ಉದಯ ಆಗಿರ್ತಕ್ಕಂಥದ್ದು ನಾವೆಲ್ಲ ಕೇಳಿದ್ದೇವೆ. ಕಥಾರೂಪದಲ್ಲಿ ರಾಕ್ಷಸರು ಮತ್ತು ದೇವತೆಗಳು ಸಮುದ್ರ ಮಥನವ ಮಾಡಬೇಕಾದ್ರೆ ಉದಯ ಆಗ್ತಕ್ಕಂಥದ್ದು ಲಕ್ಷ್ಮೀ, ಕುಬೇರ ಹಾಗೆ ಧನ್ವಂತರಿ ಅಂತ ಕರೆದು. ಕುಬೇರ ಪೂಜೆ ಭಾಳ ಮುಖ್ಯವಾಗಿ ಮಾಡಬೇಕಿದ್ದೀನ. ಯಾರ್ಯಾರು ಈ ಧನತ್ರಯೋದಶಿ ದಿನ ಹಬ್ಬಗಳನ್ನು, ಅಂದರೆ ಕೆಲವರು ಮೊದಲೇ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಇರುತ್ತೋ, ಧನತ್ರಯೋದಶಿ, ಕುಬೇರ, ಲಕ್ಷ್ಮಿ ಮತ್ತು ಧನ್ವಂತರಿಯನ್ನು ಪೂಜೆ ಮಾಡಿ. ಹಾಗೇ ಈ ದಿನ ನೋಡಿ, ತ್ರಯೋದಶಿ ಆಡಳಿತ ಮಾಡ್ತಕ್ಕಂಥದ್ದು ಕುಜನ ತತ್ವ ನಾವು ಅಂದ್ಕೊಳ್ತೀವಿ. ಈ ಕುಜ ಭಾಳ ಮುಖ್ಯವಾಗಿ ಬೇಗ ವೃದ್ಧಿಯನ್ನು ಮಾಡ್ತಕ್ಕಂಥದ್ರಲ್ಲಿ ಕುಜನ ತತ್ವ ಭಾಳ ಬೇಕು. ನಮಗೆ ಫಾಸ್ಟ್ ಗ್ರೋಯಿಂಗ್ ಬೇಕು, ಶಕ್ತಿ ಬೇಕು, ಎಲ್ಲದಕ್ಕೂ ಒಂದು ಯುಕ್ತಿ ಬೇಕು ಅಂತಕ್ಕಂಥದ್ದು ಕುಜನ ತತ್ವ. ಧನ ಆಡಳಿತ ಮಾಡ್ತಾ ಅಂದರೆ ಹಣವನ್ನು, ಶಕ್ತಿಯನ್ನು, ಲಕ್ಷ್ಮಿಯನ್ನು ಕೊಡ್ತಕ್ಕಂಥದ್ದು. ಧನತ್ರಯೋದಶಿ ದಿನ ಕೆಲವರೆಲ್ಲ ಏನು ಮಾಡ್ತಾರೆ, ಬೆಳ್ಳಿ ಬಂಗಾರವನ್ನು ಕೊಂಡ್ಕೊಳ್ತಕ್ಕಂಥದ್ದಿರುತ್ತೆ, ಮನೆಗಳಿಗೆ ಶುಭ ವಸ್ತುಗಳನ್ನು ಖರೀದಿ ಮಾಡ್ತಕ್ಕಂಥದ್ದು, ಯುಟೆನ್ಸಿಲ್ಸ್, ಕೆಲವೊಂದು ಪಾತ್ರೆಗಳನ್ನು, ಅಡುಗೆಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನು, ಅನೇಕ ರೀತಿಯಾದಂಥ ಶುಭ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೋಸ್ಕರ ವಿಶೇಷವಾಗಿರ್ತಕ್ಕಂಥ ದಿನ ಅಂತ ನೋಡಿದ್ವಿ. ಈ ಧನತ್ರಯೋದಶಿ ಮುಖ್ಯವಾಗಿರ್ತಕ್ಕಂಥ ವಿಚಾರ ದೀಪಾರಾಧನೆ. ಅದನ್ನೆಲ್ಲ ಒಂದು ವಿಶೇಷವಾಗಿ one by one, one by one ನಿಮಗೆ ತಿಳಿಸ್ತೇನೆ. ಖಂಡಿತವಾಗಿ ಮಂತ್ರಗಳು, ಯಾವ ಮಂತ್ರಗಳನ್ನು ನಾವು ಇಂದ ಪೂಜೆ ಮಾಡಬೇಕಾಗ್ತದೆ, ಯಾವ ಮಂತ್ರಗಳನ್ನು ಹೇಳ್ಕೊಂಡ್ರೆ ನಮಗೆ ವೃದ್ಧಿಯನ್ನು ಕೊಡುತ್ತೆ, ನಮಗೆ ಈ ಒಂದು ದಿನಮಾನಗಳು ಭಾಳ ವಿಶೇಷವಾಗಿ ಯಾವಾಗ ನಾವು ಮಂತ್ರಗಳ ಶಕ್ತಿಗಳನ್ನು ತಗೊಳ್ತೀವೋ ಆಗ ಆರೋಗ್ಯ ವೃದ್ಧಿ ಆಗ್ತದೆ. ಮೊದಲನೇ ದಿನವಾಗಿರ್ತಕ್ಕಂಥ ದೀಪಾವಳಿ ಆಚರಣೆ ನಮಗೆ ಶುಭ್ರತೆಯನ್ನು ಕೊಡುತ್ತೆ, ಆರೋಗ್ಯವನ್ನು ಕೊಡುತ್ತೆ, ಧನವನ್ನು ಕೊಡುತ್ತೆ. ಧನ ಅಂದರೆ ಲಕ್ಷ್ಮಿಯ ಸ್ವರೂಪ, ಶಕ್ತಿಯನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಇವೆಲ್ಲ ವಿಚಾರಗಳನ್ನು ನಾವು ಇಟ್ಕೊಂಡು ಸರಿಯಾಗಿ ಯಾರು ಹಬ್ಬವನ್ನು ಆಚರಣೆ ಮಾಡ್ತಾರೋ ಅದರ ಮಹತ್ವಗಳು ಜಾಸ್ತಿ ಆಗ್ತದೆ. ಅದಕ್ಕೋಸ್ಕರ ನಾವು ಖಂಡಿತ ಏನೇ ವಿಚಾರಗಳನ್ನು ಕೂಲಂಕುಷವಾಗಿ ತಿಳ್ಕೊಂಡು ಮಾಡಿದ್ರೆ ಅದರಲ್ಲಿ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು. ಈ 13 ದೀಪದ ಆರಾಧನೆಯ ಜೊತೆ ಯಾಕೆ ಈ ಒಂದು ಈ ದಿನವನ್ನು ಆಚರಣೆ ಮಾಡ್ತಕ್ಕಂಥದ್ದಿರುತ್ತೆ, ಇದರಿಂದ ವಿಶೇಷವಾಗಿರ್ತಕ್ಕಂಥದ್ದು ಏನಿದೆ, ಯಾಕೆ ನಮಗೆ ಈ ಆರೋಗ್ಯ ವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಯಮದೀಪವನ್ನು ಯಾಕೆ ಇಡ್ತಕ್ಕಂಥದ್ದಿರುತ್ತೆ, 13 ದೀಪಗಳು ಯಾಕೆ ನಾವು ಉರಿಸಬೇಕು, ಇಲ್ಲಿ ನಮಗೆ ಮಹತ್ವವಾದರೂ ಏನು? ನಿಜವಾಗ್ಲೂ ಸ್ವಾರಸ್ಯಕರವಾಗಿರ್ತಕ್ಕಂಥ ಕಥೆಯ ಮೂಲಕ ನೋಡಿದಾಗ ಹಿಮರಾಜನಿಗೆ ಮದುವೆಯಾಗಿ 4 ದಿನಕ್ಕೆ ಅವನು ಮರಣ ಹೊಂದುತ್ತಾನೆ ಅಂತ ಶಾಪವಿತ್ತು. ಅದರಿಂದ ಸರ್ಪ ಕಚ್ಚಿ ಸಾಯಿತೆ. ಅದಕ್ಕೆ ಅವನ ಪತ್ನಿಯಾಗಿರ್ತಕ್ಕಂಥವಳು ಸಾತ್ವಿಯ ಸ್ವರೂಪಿಯಾಗಿರ್ತಕ್ಕಂಥವಳಾಗಿರೋದ್ರಿಂದ ಏನು ಮಾಡ್ತಾಳೆ ಅಂದರೆ ಅವನನ್ನು ಉಳಿಸ್ಕೋಬೇಕು ಅಂತ ಆ ದಿನ ರಾತ್ರಿ, ತ್ರಯೋದಶಿ ದಿನ ರಾತ್ರಿ ಆಕೆ ತನ್ನ ಆಭರಣಗಳನ್ನೆಲ್ಲ ಇಟ್ಟು ಅವರ ಬಾಗಿಲಲ್ಲಿ, ಅಂದರೆ ಅವರ ದ್ವಾರಪಾಲಕದಲ್ಲಿ ಇಟ್ಟು ದೀಪವನ್ನು ಎಲ್ಲ ಕಡೆ ಹಚ್ಚಿದ್ಲು. ಎಲ್ಲ ಕಡೆ ಹಚ್ಚಿ ಅದರಲ್ಲೂ ವಿಶೇಷದ 13 ದೀಪವನ್ನು ಗೋಧಿ ಹಿಟ್ಟಿನಿಂದ ಮಾಡಿ ಎಳ್ಳೆಣ್ಣೆಯನ್ನು ಹಾಕಿ 13 ದೀಪಗಳನ್ನು ಉರಿಸಿದ್ಲು. ವಿಶೇಷತೆ 13 ಭಾಳ ದೀಪಗಳು ಉರಿಸಿದ್ರು, ಜೊತೆಗೆ 13 ದೀಪಗಳು ಗೋಧಿ ಹಿಟ್ಟಿನಿಂದ ಮಾಡಲ್ಪಟ್ಟಿತ್ತು.
ಅದರ ಸಾಂಕೇತಿಕವಾಗಿ ಎಳ್ಳೆಣ್ಣೆ ವಿಚಾರಕ್ಕೆ, ಎಳ್ಳೆಣ್ಣೆಯ ಒಂದು ಶನಿಯ ತತ್ವ, ಆಯುಷನ್ನು ಕೊಡ್ತಕ್ಕಂಥದ್ದು ಶನಿಯ ತತ್ವ, ಯಮನನ್ನೇ ಗೆದ್ದಿರ್ತಕ್ಕಂಥದ್ದು ಶನಿಯ ತತ್ವ. ಹಾಗಾಗಿ ಸರ್ಪದ ರೂಪದಲ್ಲಿ ಯಮ ಬಂದ. ಯಮ ಬಂದು ಅವನಿಗೆ ಈ ವಜ್ರ ವೈಡೂರ್ಯ ಆಭರಣ ಬೆಳಕು ಕಣ್ಕುಕ್ತು. ಜೊತೆಗೆ ದೀಪಗಳನ್ನು ನೋಡಿ ಅವನಿಗೆ ಗೊತ್ತು ಗುರಿ ಇಲ್ದಲೆ, ಸಮಸ್ಯೆ ಬಂದು ಗೊತ್ತಾಗ್ದಲೇ ತನ್ನ ಕಾರ್ಯಕ್ಕೆ ಬಂದಿರತಕ್ಕಂಥದ್ದನ್ನು ವಾಪಸ್ ಹೋದ ಅಂತಕ್ಕಂಥದ್ದು ಕಥೆಯ ರೂಪದಲ್ಲಿ ಹೇಳುತ್ತೆ. ಆಗ ಅವನ ಪತ್ನಿ ಚಿರಂಜೀವಿಯಾದ, ಅಂದರೆ ಚಿರಂಜೀವಿ ಆದಂದರೆ ಆಯುಷನ್ನು ಅಭಿವೃದ್ಧಿಯನ್ನು ಮಾಡ್ದ. ಇದು ಯಮದೀಪದ ಆರಾಧನೆ. ಆರೋಗ್ಯದಲ್ಲಿ ಸಮಸ್ಯೆ ಇತ್ತಾ, ಖಂಡಿತವಾಗಿ ನೀವು ಈ ಒಂದು ಆಚರಣೆಯನ್ನು ಮಾಡ್ತಕ್ಕಂಥದ್ದು ಭಾಳ ಭಾಳ ಮುಖ್ಯ. ಧನತ್ರಯೋದಶಿ ದಿನ ನೀವು ಬಂಗಾರ ಕೊಂಡ್ಕೊಳ್ತೀರೋ, ಬೆಳ್ಳಿ ಕೊಂಡ್ಕೊಳ್ತೀರೋ, ಮತ್ತೊಂದು ಪ್ಲಾಟಿನಮ್ ಕೊಂಡ್ಕೊಳ್ತೀರೋ, ಅದರ ವಿಚಾರಕ್ಕಿಂತ ಈ ಒಂದು ವಿಚಾರ ಬಹಳ ಮುಖ್ಯ. ಸಂಧ್ಯಾ ಸಮಯದಲ್ಲಿ ಗೋಧೂಳಿ ಲಗ್ನದಲ್ಲಿ ಸಾಧ್ಯವಾದರೆ ನೋಡಿ, ಪ್ರದೋಷ ಕಾಲ ಸರಿ ಪ್ರತಿ ದಿವಸ 6:15 8:15ವರೆಗೂ ಪ್ರದೋಷ ಕಾಲ ಇದ್ದೇ ಇರ್ತದೆ. ನೀವು ಮೊದಲು ಧನ್ವಂತರಿಯನ್ನು ಪೂಜೆ ಮಾಡಿ, ಕಳಸ ಸ್ಥಾಪನೆ ನಿಮಗೆ ಹೇಗೆ ಕಳಸ ಸ್ಥಾಪನೆ ಮಾಡಲಿಕ್ಕೆ ಬರುತ್ತೋ, ಕೇವಲ ಚಂಬು ಮತ್ತೊಂದು ಎಲ್ಲ ಇಟ್ಟು ಅದಕ್ಕೆ ಷೋಡಶೋಪಚಾರ ಪೂಜೆ ಮಾಡ್ತಕ್ಕಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಕಳಶ ಸ್ಥಾಪನೆ ಆವಾಹನೆಯನ್ನು ಮಾಡಿಕೊಳ್ಳಿ, ಲಕ್ಷ್ಮಿಯನ್ನು ಕಳಸ ಸ್ಥಾಪನೆಯನ್ನು ಮಾಡಿಕೊಳ್ಳಿ, ಧನ್ವಂತರಿಯನ್ನು ಪೂಜೆ ಮಾಡ್ತಕ್ಕಂಥದ್ದು ಮಾಡಿಕೊಳ್ಳಿ. ಭಾಳ ವಿಶೇಷವಾಗಿ ನಾವು ಧನ್ವಂತರಿಯನ್ನು ಪೂಜೆ ಮಾಡಬೇಕಾದ್ರೆ, ಕುಬೇರನನ್ನು ಪೂಜೆ ಮಾಡಬೇಕಾದ್ರೆ ಭಾಳ ವಿಶೇಷವಾಗಿರ್ತಕ್ಕಂಥ ಮಂತ್ರ ಓಂ ಯಕ್ಷ ರಾಜಾಯ ವಿದ್ಮಹೇ ಕುಬೇರ ಸಾಯ ಧೀಮಹಿ ತನ್ನೋ ಕುಬೇರ ಪ್ರಚೋದಯಾತ್. ಈ ಮಂತ್ರವನ್ನು ಹೇಳಿಕೊಂಡು ಕುಬೇರನ್ನು ಆವಾಹನೆ ಮಾಡಿ, ಕುಬೇರ ಪೂಜೆಯನ್ನು ಮಾಡಿ, ತದನಂತರ ಲಕ್ಷ್ಮಿಯನ್ನು ಆವಾಹನೆ ಮಾಡ್ತಕ್ಕಂಥದ್ದು. ಓಂ ಮಹಾಲಕ್ಷ್ಮೈಶ್ಚ ವಿದ್ಮಹೇ ವಿಷ್ಣುಪತ್ತೈಶ್ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಈ ಮಂತ್ರದಿಂದ ಪೂಜೆ ಮಾಡಿ 21 ಬಾರಿ ಮಂತ್ರವನ್ನು ಹೇಳಿ, ಹಾಗೆ ಕೊನೆಯಲ್ಲಿ ಧನ್ವಂತರಿಯಿಂದ ಮಹಾವಿಷ್ಣುವನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಓಂ ನಮೋ ಭಗವತೆ ಧನ್ವಂತರಾಯೇ ಅಮೃತ ಕಳಶ ಅಸ್ತಾಯ ಸರ್ವಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಮಹಾವಿಷ್ಣವೇ ನಮಃ. ನೋಡಿ, ಇವೆಲ್ಲದರ ಸಾಂಕೇತಿಕವಾಗಿ ನಮಗೆ ಮೊದಲು ಆಯುಷ್ಯ ಅಭಿವೃದ್ಧಿ ಆಗ್ತದೆ, ಮತ್ತು ದೀರ್ಘಾಯುಷ್ಯ ಬರ್ತಕ್ಕಂಥದ್ದಿರುತ್ತೆ. ಜೊತೆಗೆ ಯಮದೀಪದ ಆರಾಧನೆಯನ್ನು ಮಾಡಿದಾಗ ನಮಗೆ ಆರೋಗ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದಿರ್ತದೆ, ಸೂರ್ಯಚಂದ್ರರ ಬಲ ಜಾಸ್ತಿ ಆಗ್ತಕ್ಕಂಥದ್ದಿರ್ತದೆ. ಖಂಡಿತವಾಗಿ ನೋಡಿ, ಯಾರು ಧನತ್ರಯೋದಶಿಯನ್ನು ಈ ರೀತಿಯ ಆಚರಣೆಯನ್ನು ಮಾಡ್ತಾರೋ ಖಂಡಿತವಾಗಿ ಅವರಿಗೆ ಸುಖ, ಶಾಂತಿ, ಸಮೃದ್ಧಿ, ಲಕ್ಷ್ಮಿ ನೆಲೆಸ್ತಕ್ಕಂಥದ್ದು. ಮೊದಲ ಆವಾಹನೆ, ಮೊದಲ ಲಕ್ಷ್ಮಿ ಉದಯ ಆಗಿರ್ತಕ್ಕಂಥ ದಿನ, ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ದಿನ ಈ ಧನತ್ರಯೋದಶಿಯ ದಿನ.
ಪವಿತ್ರತೆಯಿಂದ ಕೂಡಿರ್ತಕ್ಕಂಥ ದಿನ ಕೂಡ ಭಾನುವಾರ ಭಾಳ ವಿಶೇಷವಾಗಿರ್ತಕ್ಕಂಥ ದಿನ ಸಹಿತವಾಗಿ ನಾವು ನೋಡ್ಬೋದು. ಈ ದಿನದಂದು ಯಾರು ಸರಿಯಾಗಿ ಈ ಕ್ರಮಬದ್ಧವಾಗಿ ಆಚರಣೆಯನ್ನು ಮಾಡ್ಕೊಳ್ತಾರೋ ಖಂಡಿತ ಅವ್ರಿಗೆ ಶಕ್ತಿ, ಲಕ್ಷ್ಮಿ ಹಾಗೆ ಆರೋಗ್ಯದ ಅಭಿವೃದ್ಧಿ ಆಗ್ತಕ್ಕಂಥಿರುತ್ತೆ. ಖಂಡಿತವಾಗಿ ಮಂತ್ರದ ಮುಖೇನ ಕುಬೇರ, ಲಕ್ಷ್ಮಿ ಹಾಗೆ ಧನ್ವಂತರಿಯನ್ನು ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ. ನಮಗೂ ಕೂಡ ದೇಹದಲ್ಲಿ ಚೈತನ್ಯವಾಗಿರ್ತಕ್ಕಂಥ ಆರೋಗ್ಯ ಬರ್ತದೆ. ನಮಗೆ ಯಾವಾಗ ಕೂಡ ಸ್ವಾಭಾವಿಕವಾಗಿ ದೇವರ ಒಂದು ಅನುಗ್ರಹ ನಮಗೆ ಲಭ್ಯವಾಗ್ತದೆ, ಲಕ್ಷ್ಮಿಯ ಕಟಾಕ್ಷ ಲಭ್ಯವಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.